Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತೀನಿ. ಸೊ ಇವಾಗಂತೂ summer vacations April, May. So ಎಲ್ಲ ಮಕ್ಳಿಗೂ ರಜಾ ಇರುತ್ತೆ. ಸೊ ಎಲ್ಲರೂ ತವ್ರ ಮನೆಗೆ ಹೋಗಿರ್ತೀರಾ, ಇಲ್ಲಾಂದರೆ ಗಂಡನ ಮನೆಗೆ ಹೋಗಿರ್ತೀರ. ಸೊ ನಾನು ನನ್ನ ಹಸ್ಬೆಂಡ್ ಮನೆಗೆ ಹೋಗಿದ್ದೆ. ನಮ್ಮತ್ತೆ ಆಲ್ರೆಡಿ ಹೋಗಿದ್ದರು ಯುಗಾದಿ ಹಬ್ಬಕ್ಕಿಂತ ಮುಂಚೆಯೇ. ಯಾಕೆಂದರೆ ನನ್ನ ಹಬ್ಬನ ನಾನು ಮಮ್ಮಿ ಮನೇಲಿ ಮಾಡ್ತೀನಿ, ಅದಕ್ಕೋಸ್ಕರ. ಸೊ ಹಬ್ಬ ಆಗಿ 1 ವೀಕ್ ಆದಮೇಲೆ ನಾನು ಊರಿಗೆ ಹೊರಟಿದ್ದು. ಸೊ ನಾವು ಯೂಶ್ವಲಿ ಊರಿಗೆ ಹೋಗಬೇಕಂದ್ರೆ ಫ್ರೈಡೇಸೇ ಹೋಗೋದು, ಯಾಕೆಂದರೆ ಹಸ್ಬೆಂಡ್ಗೆ ಆಫೀಸ್ ಇರುತ್ತೆ. ಸೊ ಅದನ್ನು ಮುಗಿಸ್ಕೊಂಡು ಸಾಯಂಕಾಲ ಟ್ರೈನ್ಗೆ ಹೋಗೋದು. ಸೊ ಆ್ಯಸ್ ಯೂಶ್ವಲ್ ನಾನು ರಿಸರ್ವೇಷನ್ ಮಾಡಿರ್ತೀನಿ 20 ಡೇಸ್ ಬ್ಯಾಕೆ, ಇಲ್ಲಾಂದರೆ ಸೀಟಂತೂ ಸಿಗಲ್ಲ ಈ ವೆಕೇಷನ್ಸ್ ಟೈಮಲ್ಲಿ. ಸೊ ಮಕ್ಕಳಿಗೆ ಸ್ನ್ಯಾಕ್ಸ್ ಎಲ್ಲ ತೊಗೊಂಡೋಗಿರ್ತೀನಿ ಟ್ರೈನಲ್ಲಿ. ಸೊ ಅದನ್ನು ಅವರು ತಿಂತಾ ಕೂತಿದ್ದಾರೆ. ಅವ್ರಿಗೆ ಸ್ನ್ಯಾಕ್ಸು, ನಮಗೆ, ಸೊ ಎಲ್ಲ ತೊಗೊಂಡೋದ್ರೆ ಸಾಯಂಕಾಲ ಹೋಗ್ತಾ ಟ್ರೈನಲ್ಲಿ ತಿನ್ಕೊಂಡು ಹೋಗ್ಬೋದು ಅಂತ. ಸೊ ನಮ್ಮ ಮುಂದ್ಗಡೆ ಸೀಟಲ್ಲಿ ರಿಸರ್ವೇಷನ್ ಮಾಡಿದರು, ಬಟ್ ಯಾರೂ ಬಂದಿದ್ದಿಲ್ಲ. ಸೊ ಅದಕ್ಕೆ ನನ್ನ ಹಸ್ಬೆಂಡ್ ಫ್ರಂಟ್ ಕೂತ್ಕೊಂಡಿದ್ರು. ಸೊ ಅವ್ರದ್ದು ಜಾಗದಲ್ಲಿ ನನ್ನ ಮಕ್ಕಳು ಆಟ ಆಡ್ತಾಯಿದ್ರು.
ನಾನಂತೂ ಬರೀ ಆಲಪ್ಪ ಆಲಪ್ಪ ಆಲಪ್ಪ.
ಅಲ್ಲ ಮಗ, ಲೇಟ್ ಆಗ್ಬಿಡ್ತಲ್ಲ ಇನ್ನು.
ಸೊ ನಮ್ಮ ಮಾವ ರೈಲ್ವೆ ಸ್ಟೇಷನ್ ಹತ್ರ ಬಂದಿದ್ದರು, ಮಕ್ಕಳನ್ನ ನೋಡಿ ಕರ್ಕೊಂಡು ಹೋಗೋಕ್ಕೆ ಅಂತ ಅಂದ್ಬಿಟ್ಟು. ಸೊ ನಮ್ಮ ಮನೇಲಿ ಬೇಬಿ ಕಾರ್ನ್ ಇತ್ತು. ಸೊ ಮನೇಲೇ ಇಟ್ಟರೆ ಕೆಟ್ಟೋಗ್ಬಿಡುತ್ತೆ ವಾರಾನ್ಗಟ್ಟಲೆ ಅಂತ ಅಂದ್ಬಿಟ್ಟು ತೊಗೊಂಡು ಹೋಗಿದ್ದೆ. ಸೊ ಅದರದ್ದು ಬಜ್ಜಿನ ಮಾಡ್ತಾಯಿದ್ದೀನಿ. ಸೊ ಅದಕ್ಕೆ ಹಸಿರು ಮೆಣಸಿನ್ಕಾಯಾರು ಹಾಕ್ಬೋದು, ಇಲ್ಲ ಖಾರದ ಪುಡಿಯಾರು ಹಾಕ್ಬೋದು. ಹಸಿರು ಮೆಣಸಿನ್ಕಾಯಿ ಹಾಕಿದರೆ ಮಧ್ಯದಲ್ಲಿ ಹಸಿರು ಮೆಣಸಿನ್ಕಾಯಿ ಸಿಗುತ್ತೆ. ಸೊ ತುಂಬಾ ಚೆನ್ನಾಗಿರುತ್ತೆ. ಸೊ ನಮ್ಮತ್ತೆ ಎಲ್ಲ ಕಡಲೆ ಹಿಟ್ಟಿಗೆ ಎಲ್ಲ ಮಿಕ್ಸ್ ಮಾಡಿದರು. ಸೊ ನಾನು ಕಟ್ ಮಾಡಿ ಎಲ್ಲ ಹಾಕಿ ಕರಿತಾ ಇದ್ದೆ. ಸೊ ಅದನ್ನು ಕೆಚಪ್ ಜೊತೆ ಹಾಕ್ಕೊಂಡು ಕಾರ್ನ್ ಬಜ್ಜಿ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಕಾರ್ನ್ ಬಜ್ಜಿ ಎಲ್ಲ ರೆಡಿ ಆಯಿತು. ನನ್ನ ಹಸ್ಬೆಂಡ್ಗೆ, ಮಾವಂಗೆ ಎಲ್ಲ ಹಾಕ್ಕೊಟ್ಟು ನಾನು ಸತ ಹಾಕ್ಕೊಂಡು ಟಿವಿ ನೋಡ್ತಾ ತಿಂತಾಯಿದ್ದೆ. ಸೊ ಸಾಯಂಕಾಲದೊತ್ತು ಸ್ನ್ಯಾಕ್ಸು ಬೋಂಡ, ಬಜ್ಜಿ ಆ ಥರ ಇದ್ದರೆ ಚೆನ್ನಾಗಿರುತ್ತೆ ತಿನ್ಕೊಂಡು ಟಿವಿ ನೋಡೋಕ್ಕೆ, ಮತ್ತು ಕಾಫಿ ಅದ್ರ ಜೊತೆಗೆ. ಸೊ ನನ್ನ ಮಗಳು ಅಲ್ಲೇ ಆಟ ಆಡ್ತಾಯಿದ್ಲು, ಅವಳಿಗೆ ಕೊಟ್ಟೆ. ಬಟ್ ಅವಳು ಬಜ್ಜಿ ಎಲ್ಲ ತಿನ್ನಲ್ಲ. ಅದರದ್ದು ಮೇಲ್ಗಡೆ ಕಡಲೆ ಹಿಟ್ಟಿರುತ್ತಲ್ಲ, ಸೊ ಅದನ್ನು ಅವರು ಇಷ್ಟಪಟ್ಟು ತಿಂತಾರೆ ಹೀರೆಕಾಯಿ ಬಜ್ಜಿಯಲ್ಲಿ, ಕಾರ್ನ್ ಬಜ್ಜಿಯಲ್ಲಿ, ಆ ಥರ. ಸೊ ಊರಲ್ಲಿ ನಮ್ಮನೆ ಎದುರುಗಡೆನೇ ಒಂದು ದೇವಸ್ಥಾನ ಇದೆ. ಸೊ ಅದಕ್ಕೆ ಪೂಜೆ ಇಟ್ಕೊಂಡಿದ್ರು, ರಂಗನಾಥ ಸ್ವಾಮಿ ದೇವಸ್ಥಾನ. ಸೊ ನಮ್ಮ ಮನೆದೇವರು ಸತ ವೆಂಕಟೇಶ್ವರ. ಸೊ ಅದಕ್ಕೆ ನಮ್ಮತ್ತೆ ಹಣ್ಣು ಮತ್ತು ಸಾಮಾನುಗಳು ಎಲ್ಲ ತಂದಿದ್ದರು. ಸೊ ಅದನ್ನೆಲ್ಲ ತೋರಿಸ್ತಾ ಇದ್ದರು. ನಮ್ಮದು ಪೂಜೆ ಶನಿವಾರ ಇದ್ದಿದ್ದು. ಸೊ ರಾತ್ರಿ ತುಂಬಾ ಮಳೆ ಬಂತು. ಬೆಳಗ್ಗೆ ನೋಡಿ ಎಷ್ಟು ಚೆನ್ನಾಗಿದೆ ವೆದರ್ ಅಂತೂ.
ಸೊ ನೆನ್ನೆ ರಾತ್ರಿ ಊಟ ಎಲ್ಲ ಮುಗಿಸ್ಕೊಂಡು ಮಲಗಿದ್ದು, ಇವಾಗ ಎದ್ದು ಸ್ನಾನ ಎಲ್ಲ ಮುಗೀತು. ಇಲ್ಲೇ ನಮ್ಮನೆ ಎದುರುಗಡೆನೇ ಒಂದು ದೇವಸ್ಥಾನ ಇದೆ. ಸೊ ಅಲ್ಲಿ ಪೂಜೆ ಇಟ್ಕೊಟ್ಟಿದ್ದಾರೆ. ಸೊ ಇವಾಗ ಹೊರಡಬೇಕು. ಟೈಮ್ ಬಂದ್ಬಿಟ್ಟು 7 ಗಂಟೆ. ಅಪ್ಪ, ಎಷ್ಟು ಮೋಡ ಇದೆ ಅಂದರೆ ನೆನ್ನೆ ರಾತ್ರಿ ಫುಲ್ಲು ಮಳೆ, ಗುಡುಗು ಸಿಡ್ಲು ಎಲ್ಲ, ಮಳೆ ಅಂದರೆ ಮಳೆ. ಸೊ ಇವಾಗ ಫುಲ್ಲು ಮೋಡ ಇದೆ, ಮಂಜಿದೆ, ತುಂಬ ಚೆನ್ನಾಗಿದೆ ವೆದರ್, ಕೂಲಾಗಿದೆ ವೆದರು. ಸೊ ಇವಾಗ ಸ್ನಾನ ಎಲ್ಲ ಆಯಿತು, ಈಗ ರೆಡಿ ಆಗಬೇಕು. ಮಕ್ಳಿಗೂ ಸತ ಎಲ್ಲ ಸ್ನಾನ ಎಲ್ಲ ಮಾಡಿಸ್ಬೇಕು. ರೆಡಿ ಆದಮೇಲೆ ಮತ್ತೆ ಸಿಗ್ತೀನಿ.
ಸೊ ಮಕ್ಕಳನ್ನ ಬೇಗ ಎಬ್ರಿಸಿ ಅವ್ರಿಗೂ ಎಲ್ಲ ಸ್ನಾನ ಮುಗಿಸಿ ರೆಡಿ ಮಾಡಿ ದೇವಸ್ಥಾನದ ಹತ್ರ ಅವರು ಆಟ ಆಡ್ತಾಯಿದ್ರು. ಸೊ ನಾನು, ನನ್ನ ಮಾವ, ನನ್ನ ಹಸ್ಬೆಂಡು, ನಮ್ಮ ಅತ್ತೆ ಹಿಂದಿನ ದಿನವೇ ಎಲ್ಲ ಪ್ಯಾಕ್ ಮಾಡಿ ಇಟ್ಟಿದ್ದರು. ಹಣ್ಣು, ತರಕಾರಿ ಮತ್ತು ಬಂದ ಭಕ್ತಾದಿಗಳಿಗೆ ಉಪ್ಪಿಟ್ಟು, ಕೇಸರಿ ಭಾತ್ ಮಾಡ್ಸೋಕ್ಕೆ ಅಂತೆಲ್ಲ ಸಾಮಾನೆಲ್ಲ ತರಿಸಿದ್ರು. ಸೊ ಎಲ್ಲನೂ ಸಾಗಿಸಿದ್ವಿ. ನಮ್ಮ ರಿಲೇಟಿವ್ಸ್ ಎಲ್ಲರೂ ಸೇರಿಕೊಂಡು ಅಲ್ಲಿ ಹೆಚ್ಚೋದು, ತುರಿಯೋದು ಮತ್ತು ಉಪ್ಪಿಟ್ಟು, ಕೇಸರಿ ಭಾತ್ ಎಲ್ಲ ಮಾಡೋಕ್ಕೆ ಅವರೇ ಎಲ್ಲ ಮಾಡಿದರು. ಸೊ ಈ ಸ್ಯಾರಿ ಬಂದುಬಿಟ್ಟು ನಾನು ಲಕ್ಷ್ಮೀ ಪೂಜೆಗೆ ದೀಪಾವಳಿ ಹಬ್ಬದಲ್ಲಿ ದೇವ್ರಿಗೆ ಉಡ್ಸೋಣ ಅಂತ ತೊಗೊಂಡಿದ್ದು. ನನ್ನ ಮಕ್ಳ ಹತ್ರನೂ ಅದೇ ಕಲರ್ ಫ್ರಾಕ್ ಇತ್ತು, ಕೋಇನ್ಸಿಡೆನ್ಸು ಏನೋ. ಸೊ ಈ ಪೂಜೆಗೆ ಉಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಾನು ಸತ ಬ್ಲೌಸ್ನೆಲ್ಲ ರೆಡಿ ಮಾಡಿಸ್ದೆ. ಸೊ ಮೂರು ಜನದ್ದು ಮ್ಯಾಚಿಂಗ್ ಆಗುತ್ತೆ ಅಂತ ಅಂದ್ಬಿಟ್ಟು. ಸೊ ಸ್ವಾಮಿಗಳು ಅಲ್ಲಿ ನನ್ನ ಹಸ್ಬೆಂಡ್ ಕೈಲೇ ರಂಗನಾಥ ಸ್ವಾಮಿಗೆ ರುದ್ರಾಭಿಷೇಕನ ಮಾಡಿಸ್ತಾಯಿದ್ರು. ಸೊ ಐನಾರಂತೂ ತುಂಬ ಚೆನ್ನಾಗಿ ಪೂಜೆನೆಲ್ಲ ಮಾಡಿಸಿದ್ರು.
ಬಾಗಿಲಲ್ಲಿ ತಾನೇ ನಿಂತಾನವ್ವ, ಕೇಳೇ ಹಡೆದವ್ವ. ಶಿವಲೋಕದಿಂದ ಒಬ್ಬ ಸಾಧು ಬಂದಾನವ್ವ, ಒಬ್ಬ ಯೋಗಿ ಬಂದಾನವ್ವ. ಶಿವನೆಂಬ ಶಬ್ದವ ಕೇಳಿ ಅಲ್ಲೇ ನಿಂತಾನವ್ವ, ಕೇಳೆ ಹಡೆದವ್ವ.
ಸೊ ಇವಳು ನನ್ನ ನಾದಿನಿ ನಂದಿನಿ ಅಂತ, ನನ್ನ ಹಸ್ಬೆಂಡ್ ತಂಗಿ. ಸೊ ಇವಳು ಇರೋದು ಟಿಪ್ಟೂರಲ್ಲಿ. ಸೊ ನಾನು ಪೂಜೆಗೆ ಕರೆದಿದ್ದೆ ಬಾ ಅಂತ. ಸೊ ಅವಳು ಬೆಳಗ್ಗೆ ಪೂಜೆಗೆ ಬಂದಳು. ಸೊ ತುಂಬಾ ಹತ್ತಿರ ಟಿಪ್ಟೂರಿಂದ ಅರಸೀಕೆರೆ 120 minutes journey. So ಇವರು ನಮ್ಮ ಅತ್ತೆ. ಸೊ ಎಲ್ಲರೂ ಪೂಜೆಗೆ ಕೂತಿದ್ವಿ.
ಇರುವ ಶ್ರೀ ಗುರುವೇ ಬಸವೇಶ, ಶ್ರೀ ಗುರುವೇ ಸಿದ್ದೇಶ, ಓಂ ಗುರು ರಂಗನಾಥ, ಓಂ ಗುರುವೇ ರಂಗನಾಥ, ಕೊಡು ಕೊಡು ಕೊಡು.
ಸಂತೃಪ್ತೋ ತೃಪ್ತೋ ಭವತಿ ಶಂಕರಃ ತನುತೃಪ್ತಿ ಮನುತೃಪ್ತಿ ಅನ್ನದಾತೋ ಸುಖಿನೋ ಭವಃ. ಓಂ ಶಾಂತಿ ಶಾಂತಿ ಶಾಂತಿ.
ಸೊ ಪೂಜೆ ಮುಗಿಸಿ ಐನಾರು ಸತ ತಿಂಡಿನ ಮಾಡ್ತಾಯಿದ್ರು. ಸೊ ನಮ್ಮ ಅತ್ತೆ ನಮ್ಮ ಮಾವ ಊರ ಜನಕ್ಕೆಲ್ಲ ಕರೆದಿದ್ರು ಪೂಜೆಗೆ ಬನ್ನಿ ಅಂತ. ಸೊ ಎಲ್ಲರೂ ಪೂಜೆ ಮುಗಿಸ್ಕೊಂಡು ತಿಂಡಿ ತಿಂತಾಯಿದ್ದಾರೆ.
ಸೊ ಪೂಜೆ ಎಲ್ಲ ಮುಗೀತು. ಪೂಜೆ ಎಲ್ಲ ಮುಗಿಸಿ ತಿಂಡಿ ಕೂಡ ಆಯಿತು. ಉಪ್ಪಿಟ್ಟು ಕೇಸರಿ ಬಾತು ಎಲ್ಲ ಆಯಿತು. ಈಗ ಮನೆಗೆ ಬಂದು ಸ್ಯಾರಿ ಚೇಂಜ್ ಮಾಡೋಣ ಅಂತ ಅಂದ್ಬಿಟ್ಟು, ನಾನು ಆಗಲೇ ತೋರಿಸ್ಲಿಲ್ಲ ನನ್ನ ಸ್ಯಾರಿ, ಇವಾಗ ತೋರಿಸ್ತಾ ಇದ್ದೀನಿ. ಫುಲ್ ಬ್ಯುಸಿ ಆಗೋಗ್ಬಿಟ್ಟೆ, ಸೊ ತೋರ್ಸೋಕ್ಕಾಗಲಿಲ್ಲ. ಅದಕ್ಕೆ ಇವಾಗ ತೋರಿಸ್ತಾ ಇದ್ದೀನಿ ನನ್ನ ಸ್ಯಾರಿನ.
ಅದೇ ದಿನವೇ ಕೊಬ್ಬರಿ ನುಡಿಯೋಕ್ಕೆ ಆಳುಗಳೆಲ್ಲ ಬಂದಿದ್ದರು. ಸೊ ಒಂದು 9-10 ಮಂತ್ಸ್ ಆಗಿತ್ತು ತೆಂಗಿನಕಾಯಿನ ಹಾಕಿ. ಸೊ ಕೊಬ್ಬರಿ ಆಗೋಕ್ಕೆ 9 ಮಂತ್ಸ್ ಇಂದ 10 ಮಂತ್ಸ್ ಬೇಕಾಗುತ್ತೆ. ಸೊ ಅದನ್ನು ಒಡೆಯೋಕ್ಕೆ ನಾಲ್ಕೈದು ಜನ ಬಂದಿದ್ದರು. ಸೊ ಈ ತೆಂಗಿನಕಾಯಲ್ಲಿ ಒಂದು ಸತ ವೇಸ್ಟ್ ಆಗಲ್ಲ. ಅದರದ್ದು ಮೊಟ್ಟೆ ಮತ್ತು ಚಿಪ್ಪು ಎಲ್ಲನೂ ಯೂಸ್ ಆಗುತ್ತೆ, ಕೊಬ್ಬರಿ ಆಗುತ್ತೆ, ಎಳ್ನೀರು. ಸೊ ಅದಕ್ಕೆ ಅದನ್ನು ಕಲ್ಪವೃಕ್ಷ ಅಂತ ಸತ ನಾವು ಕರಿತೀವಿ. ಸೊ ನನ್ನ ಹಸ್ಬೆಂಡು ಎಲ್ಲ ನೋಡ್ತಾಯಿದ್ರು ಅವರು ಕೊಬ್ಬರಿ ಒಡೆಯೋದನ್ನೆಲ್ಲ. ಸೊ ಎಲ್ಲನೂ ಈ ಥರ ಚೀಲಕ್ಕೆ ಹಾಕಿ ಅದನ್ನು ಕೊಡೋಕ್ಕೆ ಅಂತ ರೆಡಿ ಮಾಡ್ತಾಯಿದ್ರು. ಸೊ ನಮ್ಮ ಮನೆಯಲ್ಲೇ ಹಲಸಿನ ಹಣ್ಣು ಮರ ಇದೆ. ಸೊ ನನ್ನ ಹಸ್ಬೆಂಡು ಸಾಯಂಕಾಲ ಹಲಸಿನ ಹಣ್ಣನ್ನ ಕುಯ್ತಾಯಿದ್ರು. ತುಂಬ ಟೇಸ್ಟಾಗಿ ಸಖತ್ತಾಗಿತ್ತು. ಸೊ ಎಲ್ಲರೂ ಕುತ್ಕೊಂಡು ತಿಂತಾಯಿದ್ವಿ.
ಸಖತ್ ಸ್ವೀಟ್ ಆಗಿದೆ ಹಲಸಿನ ಹಣ್ಣು.
ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಚೆನ್ನಾಗೈತೆ.
ನನ್ನ ಇನ್ಸ್ಟಾಗ್ರಾಮ್ ಅಕೌಂಟು ಕೂಡ ಫಾಲೋ ಮಾಡಿ.